ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಹೊಸ ಯೋಚನೆ ಪ್ರಾರಂಭ ಮಾಡುವಲ್ಲಿ ಯಶಸ್ಸು ಕಾಣಬಹುದು. ಕೆಲಸದಲ್ಲಿ ಸಹಕಾರ ಮತ್ತು ಸಹೋದರರು ನಿಮ್ಮನ್ನು ಪ್ರೋತ್ಸಾಹ ನೀಡುತ್ತಾರೆ. ದಿನದಿಂದ ದಿನಕ್ಕೆ ಪ್ರಗತಿ ಇರುತ್ತದೆ. ವೃಷಭ ರಾಶಿ. ವೃತ್ತಿ ಜೀವನದಲ್ಲಿ ಚಿಕ್ಕ ಎಚ್ಚರಿಕೆಗಳನ್ನ ಸಮಸ್ಯೆಗಳ ಪರಿಹಾರ ಕಂಡುಕೊಳ್ಳಬಹುದು. ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ, ಆದರೆ ಗೈರು ಸಂಪರ್ಕಗಳ ಬಗ್ಗೆ ಚುರುಕಾಗಿ ಗಮನ ಹರಿಸಬೇಕು. ಮಿಥುನ ರಾಶಿ. ಅವಸರದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಮಿಥುನ ರಾಶಿಯವರು ನಿಮ್ಮ ಅನುದಾನಗಳ ಕುರಿತು ಖಚಿತತೆ ಪಡೆದುಕೊಳ್ಳಿ. ಸಂಬಂಧಗಳಲ್ಲಿ ನಗುವ ಬದಲಾಗಬಹುದು, ಆದರೆ ನಿಮ್ಮ ಪ್ರೀತಿ ಸಂಬಂಧ ಸ್ಥಿರವಾಗಿರುತ್ತದೆ. ಕಟಕ ರಾಶಿ. ಕೋಣೆಗಳಲ್ಲಿ ನಿಮ್ಮ ಕನಸುಗಳನ್ನು ಸಾಧಿಸಲು ನವೀನ ಅವಕಾಶಗಳು ಉಂಟಾಗಬಹುದು. ಹೊಸ ಪ್ರಯತ್ನಗಳಿಂದ ನಿಮಗೆ ಸಂತೋಷ ಮತ್ತು ಶಾಂತಿ ಸಿಗುವಂತಹ ದಿನ. ಸಿಂಹರಾಶಿ. ನಿಮ್ಮ ಶಕ್ತಿ ಮತ್ತು ಧೈರ್ಯದಿಂದ ದೊಡ್ಡ ದೊಡ್ಡ ಕೆಲಸಗಳನ್ನು ಸಾಧಿಸಬಹುದು. ಹಣಕಾಸು ವಿಚಾರಗಳಲ್ಲಿ ಉತ್ತಮ ನಿರ್ಧಾರ ತೆಗೆದುಕೊಳ್ಳಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ನಿರ್ವಹಣಾ ಕೌಶಲ್ಯಗಳು ಮತ್ತಷ್ಟು ಬೆಳೆಯುವ ಸಮಯ ಇದು ಆಗಿದೆ. ಅನವಶ್ಯಕವಾದ ಚರ್ಚೆಗಳಿಂದ ಸಾಧ್ಯವಾದಷ್ಟು ದೂರ ಇರಿ. ಪ್ರೀತಿಯಲ್ಲಿ ಸಮಾಧಾನದಿಂದ ಇದ್ದರೆ ಅದೇ ನಿಮಗೆ ಬಲ. ಇನ್ನು ತುಲಾರಾಶಿ. ಕುಟುಂಬದೊಂದಿಗೆ ಉತ್ತಮ ಸಮಯ ಕಳೆಯುತ್ತೀರಿ. ಧೈರ್ಯ ಮತ್ತು ಸದೃಢ ವಿಚಾರಗಳು ನಿಮ್ಮ ಸಾಮಾಜಿಕ ಜೀವನವನ್ನ ಬೆಳಗಿಸುತ್ತವೆ. ಆರ್ಥಿಕ ದೃಷ್ಟಿಯಿಂದ ಹೆಚ್ಚು ಯೋಚನೆ ಮಾಡಬೇಕಾಗಬಹುದು. ವೃಶ್ಚಿಕ ರಾಶಿ. ಕೆಲಸಗಳಲ್ಲಿ ಯಶಸ್ಸಿದೆ. ಧನಲಾಭ ಮತ್ತು ಹೊಸ ಅವಕಾಶಗಳು ನಿಮಗೆ ತಲುಪಬಹುದು. ಇತರರೊಂದಿಗೆ ಉತ್ತಮ ಸಂಬಂಧ ಹಾರೈಸಿ, ಆದರೆ ನಿಮ್ಮ ಆತ್ಮ ಸಂಯಮ ಕಾಪಾಡಿಕೊಳ್ಳಿ. ಧನುಸ್ ರಾಶಿ. ಸಂಕಷ್ಟಗಳು ಅಲ್ಪ ಸಮಯದಲ್ಲಿ ನಿವಾರಣೆಯಾಗುತ್ತವೆ. ಪರಸ್ಪರ ಒಪ್ಪಿಗೆಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಮಯ ಹೊಂದಿರುತ್ತೀರಿ. ಮಕರ ರಾಶಿ. ಶ್ರಮ ಮತ್ತು ದೃಢನಿಷ್ಠೆಯಿಂದ ನೀವು ಯಶಸ್ಸನ್ನು ಸಾಧಿಸಬಹುದು. ಆರ್ಥಿಕ ಸ್ಥಿತಿಯಲ್ಲಿ ತಾತ್ಕಾಲಿಕ ಸಮಸ್ಯೆಗಳು ಉದಯಿಸಬಹುದು, ಆದರೆ ಇವು ಇತ್ಯರ್ಥಗೊಳ್ಳುತ್ತವೆ. ಕುಂಭರಾಶಿ. ಕೃಷಿ ಮತ್ತು ನವೀನ ಯೋಚನೆಗಳು ಸಹಕಾರ ಅಗತ್ಯಪಡಿಸಬಹುದು. ಇತರರೊಂದಿಗೆ ಉತ್ತಮ ಸಂವಹನ ಕಾಪಾಡಿಕೊಂಡು ಮುನ್ನಡೆದುಕೊಳ್ಳಿ. ಕೊನೆಯದಾಗಿ ಮೀನರಾಶಿ. ಈ ದಿನ ನಿಮ್ಮ ಭಾವನೆಗಳು ಹಾಗೂ ಸಂಬಂಧಗಳು ಪ್ರಮುಖವಾಗಿರುತ್ತವೆ. ನಿಮ್ಮ ಭವಿಷ್ಯವಾಣಿ ಹಿತಚಿಂತನೆಯಿಂದ ಬದಲಾಗಬಹುದು, ಆದರೆ ಮನಃಶಾಂತಿಯು ನಿಮಗೆ ಸಹಾಯ ನೀಡುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.